ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಸ್ವಲ್ಪ ಎಂ ಎಲ್ ಎಗಳೆಲ್ಲ ಕೇಳ್ಬೇಕು ಈ ಕಡೆ. ರೇ ಎಂ ಎಲ್ ಎಗಳೆಲ್ಲ ಕೇಳ್ರಿ ಈ ಕಡೆ. ಐವತ್ತಾರು ಸಾವಿರ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡಿದ್ದದ್ದು. ನಾವು ಈ ವರ್ಷ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಎಂಬತ್ತ ಮೂರು ಸಾವಿರ ಕೋಟಿ, ಹತ್ರತ್ರ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಒಂದೇ ಅಲ್ಲ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಒಂದೇ ವರ್ಷದಲ್ಲಿ ಹೆಚ್ಚು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ದಿವಾಳಿ ಆಗಿದೆಯಾ? ಆರ್ಥಿಕವಾಗಿ ದಿವಾಳಿ ಆಗಿದೆಯಾ? ಯಾಕೆ ನಾನು ಏಯ್ ಕೂತ್ಕೊಳ್ರಿ, ಏಯ್ ಇವನೇ ಏಯ್ ಕೂತ್ಕೋ, ಏಯ್ ಆರಾಧ್ಯ ಕೂತ್ಕೋ. ಇದು ತಿಳ್ಕೋಬೇಕು. ಯಾಕಂತಂದ್ರೆ ನೀವೆಲ್ಲ ಹೇಳ್ಬೇಕು, ಪ್ರತಿಯೊಬ್ಬರು ಕೂಡ ಇದನ್ನು ತಿಳ್ಕೋಬೇಕು, ನೀವೆಲ್ಲರಿಗೂ ಜನರಿಗೆ ಹೇಳ್ಬೇಕು. ಯಾವುದೇ ಕಾರಣಕ್ಕೆ ನಾವು ಸ್ವಲ್ಪ ಬೆಲೆ ಹೆಚ್ಚು ಮಾಡಿದ್ರೆ ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಜವಾಬ್ದಾರಿ ಇಲ್ಲದೇ ಇರೋದ್ರಿಂದ, ಅವ್ರು ಯದ್ವಾತದ್ವ ಬೆಲೆಗಳನ್ನು ಏರಿಸೋದ್ರಿಂದ ಎಲ್ಲ ಇಡೀ ದೇಶದಲ್ಲಿ ಆಹಾರ ಪದಾರ್ಥಗಳು, ಗ್ಯಾಸು, ಪೆಟ್ರೋಲು, ಡೀಸೆಲ್ಲು ಹೆಚ್ಚಾಗಬೇಕಾದ್ರೆ ನರೇಂದ್ರ ಮೋದಿಯವರು ಕಾರಣ, ನರೇಂದ್ರ ಮೋದಿಯವರು ಕಾರಣ, ಬಿಜೆಪಿಯವರು ಕಾರಣ. ಬಿಜೆಪಿಯವರಿಗೆ ಯಾವುದೇ ನೈತಿಕ ಹಕ್ಕಿಲ್ಲ ನಮ್ಮ ಮೇಲೆ ವಿರೋಧ ಮಾಡಲಿಕ್ಕೆ, ನೈತಿಕ ಹಕ್ಕಿಲ್ಲ. ಈಗ ನಾವು ನಾಲ್ಕು ರೂಪಾಯಿ ಹಾಲಿಗೆ ಜಾಸ್ತಿ ಮಾಡೋದು, ಸರ್ಕಾರ ಬಂತ? ಅದು ಸರ್ಕಾರಕ್ಕೆ ಬಂದಿದೆಯಾ? ನಾಲ್ಕು ರೂಪಾಯಿ ನೇರವಾಗಿ ರೈತರಿಗೆ ಹೋಗಿದೆ, ನೇರವಾಗಿ ರೈತರಿಗೆ ಹೋಗಿದೆ. ನಮ್ಗೆಲ್ಲಿದೆ ಬೆಲೆ ಹೆಚ್ಚಿಗೆ ಅಂತ ಕೇಳುತ್ತೆ. ಅನೇಕ ಜನ ರೈತರು ನಾವು ಹೋದ ಕಡೆ ಎಲ್ಲ ಹಾಲಿನ ಬೆಲೆ ಹೆಚ್ಚು ಮಾಡಿ, ಹಾಲಿನ ಬೆಲೆ ಹೆಚ್ಚು ಮಾಡಿ ಅಂತ ಕೇಳ್ತಾ ಇದ್ರು. ಕೊಂಡ್ಕೊಳ್ತಕ್ಕಂಥ ಬೆಲೆ ಏನು ಹೆಚ್ಚು ಮಾಡಿ ಅಂತ ಕೇಳ್ಕೊತಾ ಇದ್ರು. ಅವರು ಐದು ರೂಪಾಯಿ ಹೆಚ್ಚು ಮಾಡಬೇಕು, ಆದ್ರೂ ಕೂಡ ಬೇರೆ ರಾಜ್ಯಗಳಿಗಿಂತ ಕಡಿಮೆ ಇದೆ. ನಮ್ಮಲ್ಲಿ ಮಾರಾಟದ ಬೆಲೆ ಇದೆಯಲ್ಲ ಹಾಲಿಂದು, ಈಗ ನಲವತ್ತಾರು ರೂಪಾಯಿ ಆಗಿದೆ. ಬೇರೆ ರಾಜ್ಯಗಳಲ್ಲಿ ಆಂಧ್ರದಲ್ಲಿ ಅರವತ್ತು ರೂಪಾಯಿ ಇದೆ, ಗುಜರಾತ್ನಲ್ಲಿ ಐವತ್ತೈದು ರೂಪಾಯಿ ಇದೆ, ಅಲ್ಲ ಗುಜರಾತ್ನಲ್ಲಿ ಐವತ್ತೆರಡು ರೂಪಾಯಿ ಇದೆ, ಅಮೂಲ್ ಐವತ್ತೆರಡು ರೂಪಾಯಿ, ನಮ್ದು ನಲವತ್ತಾರು ರೂಪಾಯಿ. ಆಂಧ್ರದಲ್ಲಿ ಅರವತ್ತು ರೂಪಾಯಿ, ಹರಿಯಾಣದಲ್ಲಿ ಐವತ್ತಾರು ರೂಪಾಯಿ, ತೆಲಂಗಾಣದಲ್ಲಿ ಐವತ್ತೈದು ರೂಪಾಯಿ, ಮಹಾರಾಷ್ಟ್ರದಲ್ಲಿ ಐವತ್ತ ಎರಡು ರೂಪಾಯಿ, ಐವತ್ಮೂರು ರೂಪಾಯಿ, ಮಹಾರಾಷ್ಟ್ರದಲ್ಲಿ ಐವತ್ಮೂರು ರೂಪಾಯಿ. ನಮ್ಮದು ಕಡಿಮೆನೋ ಜಾಸ್ತಿನೋ? ಮಾರಾಟದ ಬೆಲೆಗಿಂತ ಕಡಿಮೆ ಅಲ್ಲ. ಮತ್ತೆ what right they have?
ಇವರು ರೈತರ ವಿರೋಧಿಗಳು. ರೈತರು ಹಾಲಿನ ಬೆಲೆ ಹೆಚ್ಚು ಮಾಡಿ ಅಂತ ಹೇಳಿ ಡಿಮ್ಯಾಂಡ್ ಮಾಡಿದಾಗ ನಮ್ಮ ಸರ್ಕಾರ ಸ್ಪಂದನೆ ಮಾಡಿದೆ. ನಾವು ನಾಲ್ಕು ರೂಪಾಯಿ ಹೆಚ್ಚು ಮಾಡಿದ್ದೀವಿ, ಅದು ಮಾರಾಟದ ಬೆಲೆ ಹೆಚ್ಚು ಮಾಡಿದ್ದೀವಿ. ಅದು ಮಾರಾಟದ ಬೆಲೆಯನ್ನು ನೇರವಾಗಿ ನಾಲ್ಕು ರೂಪಾಯಿ ಹೆಚ್ಚು ಮಾಡಿದ್ದೀವಲ್ಲ, ಅದನ್ನ ರೈತರಿಗೆ ಕೊಡ್ತಾ ಇದ್ದೀವಿ. ಇವತ್ತು ಐದು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದೀವಿ ನಾವು. ಅದನ್ನು ಮುಂದಿನ ದಿನಗಳಲ್ಲಿ ಏಳು ರೂಪಾಯಿ ಮಾಡ್ತೀವಿ. ಐದು ರೂಪಾಯಿ ಸಬ್ಸಿಡಿ ಪ್ರತಿ ಲೀಟರ್ ಹಾಲ್ಗೆ ಐದು ರೂಪಾಯಿ ಸಬ್ಸಿಡಿ ಯಾವ ರಾಜ್ಯ ಕೊಡ್ತಾ ಇದೆ? ಬಿಜೆಪಿ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಕೊಡ್ತಾ ಇದ್ದಾರಾ? ಇದನ್ನೇನು ಕೇಂದ್ರ ಸರ್ಕಾರ ಕೊಡ್ತದೆ ನಮಗೆ?